Hi friends, welcome back to Yukthigowda YouTube channel. ನಾನು ನೇತ್ರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನಾವು ದೀಪಾವಳಿ ಹಬ್ಬದ ಹಿಂದಿನ ದಿನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ವಿ ಊರಿಗೆ ಹೋಗೋಣ ಅಂತ. ನಮ್ಮಮ್ಮ ಮನೇಲಿ ದೀಪಾವಳಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಒಂದು ನಾಲ್ಕು ದಿನ ಮಾಡ್ತಾರೆ ಹಬ್ಬನ. ನಾವು ನಾವು ಭಾನುವಾರ ಹೊರಟ್ವಿ. ಭಾನುವಾರದಿಂದ ಗುರುವಾರವರೆಗೂ ಹಬ್ಬ ಇರುತ್ತೆ. ಭಾನುವಾರ ಮೊದಲನೇ ನೀರಂತ ಮಾಡ್ತಾರೆ. ಆ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬನ. ನಾನು ಮುಂದೆ ಹಬ್ಬ ಹೇಗೆ ಮಾಡಿದ್ದೀವಿ ಅಂತ ಅದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ. ಇವಾಗ ನಾವು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ನಾನು ನಾನು ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಹೋಗ್ಬೇಕಲ್ವ, ಅದಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಹೂವು ಇರಲಿಲ್ಲ, ತಗೊಂಡಿರಲಿಲ್ಲ, ಇನ್ನು ಊರಿಗೆ ಹೋಗ್ತಾ ಇದ್ದೀನಲ್ಲ ಅಂದ್ಬಿಟ್ಟು ನಮ್ಮ ಗಿಡದಲ್ಲೇ ಇರೋ ಹೂವು ಹಾಕಿಟ್ಬಿಟ್ಟು ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನು ಒಂದು ವಾರಕ್ಕೆ ಬೇಕಲ್ವ, ಅದಕ್ಕೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ವಿ. ಒಂದು ವಾರಕ್ಕಾಗೋಷ್ಟು ಏನೇನು ಬೇಕು ಎಲ್ಲನೂ ಪ್ಯಾಕ್ ಮಾಡ್ಕೊತಾ ಇದ್ವಿ. ಇನ್ನು ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ, ಅಷ್ಟರಲ್ಲೆಲ್ಲ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸರಿ ಹೊರಡೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ಆವಾಗ ಸರಿ ಒಂದು ಬಟ್ಟೆ ಬೇಕಾಗಿತ್ತು ಒಂದು ನಮ್ಮ ಮನೆಯವ್ರಿಗೆ, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ಹೋದರೆ ಎಲ್ಲರೂ ಮತ್ತೆ ಶಾಪಿಂಗ್ ಮಾಡಿದ್ವಿ. ನಾವು ಹಿಂದಿನ ದಿನ ಎಲ್ಲರಿಗೂ ಬಟ್ಟೆ ತೊಗೊಂಡಿದ್ವಿ. ಅಮ್ಮಗೆ, ಅಪ್ಪಗೆ, ನಮಗೆ ಎಲ್ಲರಿಗೂ ತೊಗೊಂಡಿದ್ವಿ. ಮಳೆ ಬರ್ತಾಯಿತ್ತು, ಜಾಸ್ತಿ ನೋಡೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ನಾನೊಂದು ಶರ್ಟ್ ತೊಗೋಬೇಕು ಬಾ, ಹೋಗ್ಬಿಟ್ಟು ಬಂದುಬಿಡೋಣ, ಇನ್ನೂ ಟೈಮ್ ಇದೆಯಲ್ಲ, ಆಮೇಲೆ ಹೋಗ್ಬೋದು ಊರಿಗೆ ಅಂತ ಹೇಳ್ಬಿಟ್ಟು ಬಂದ್ವಿ. ನಾವು ಒಂದೇ ಬಟ್ಟೆ ಅಂಗಡಿ ಮೈಂಡ್ ಸೆಟ್ಟಲ್ಲಿ ಬರ್ತೀವಿ, ಒಂದೇ ಬಟ್ಟೆ ಅಂಗಡೀಲಿ ನೋಡ್ತೀವಿ. ಅಲ್ಲಿ ಅಕಸ್ಮಾತ್ ಯಾ ನಮಗಿಷ್ಟ ಆಗದೆ ಇರೋದಿಲ್ಲ ಅಂದ್ರೇ ಮಾತ್ರ ಬೇರೆ ಅಂಗಡಿಗೆ ಹೋಗೋದು. ಬೇರೆ ಒಂದು ಬ ಟಿ ಶರ್ಟ್ಗೋ ಒಂದು ಶರ್ಟ್ಗೋ ತುಂಬ ಅಂಗಡಿಗಳೆಲ್ಲ ಹುಡ್ಕಲ್ಲ ನಾವು, ಮೈಂಡ್ ಸೆಟ್ ಮಾಡ್ಕೊಂಡು ಹೋಗಿರ್ತೀವಿ. ನಮಗಿಷ್ಟ ಆದರೆ ಅಲ್ಲೇ ತಗೋತೀವಿ. ಯಾವಾಗೂ ಅಷ್ಟೇ ನಾವು ಬಟ್ಟೆ ತೊಗೊಳಕ್ಕೆ ಹೋಗೋದು ಒಂದೇ ಅಂಗಡಿಗೆ ಹೋಗೋದು, ಒಂದು ಅಂಗಡೀಲೇ ಎಲ್ಲ ಮುಗಿಸ್ಕೊಂಡು ಬಂದುಬಿಡ್ತೀವಿ. ಇನ್ನು ನನ್ನ ಮಗಳು ಅಲ್ಲಿ ಮೆಹಂದಿ ಹಾಕ್ತಾಯಿದ್ರು. ಮೆಹಂದಿನೂ ಹಾಕಿಸ್ಕೊತೀನಿ ಅಪ್ಪ ಅಂತ ಹೇಳಿದ್ಲು. ಸರಿ ನಮ್ಮ ಮನೆಯವರು ಹಾಕಿಸ್ಕೊ ಅಂತ ಹೇಳಿ ಹಾಕ್ಸಿದ್ರು. ನನಗೂ ಹೇಳಿದರು ನೀನು ಹಾಕಿಸ್ಕೊ ಹಬ್ಬ ಇದೆಯಲ್ಲ ಅಂತ. ನನಗೇನೋ ಯಾಕೋ ಇಷ್ಟ ಆಗಲಿಲ್ಲ ಮೆಹಂದಿ, ನಾನು ಹಾಕಿಸ್ಕೊಳ್ಳಿಲ್ಲ. ಆದರೆ ನನ್ನ ಮಗಳು ಹಾಕಿಸ್ಕೊಂಡ್ಳು, ಎರಡು ಕೈಗೂ ಹಾಕಿಸ್ಕೊಂಡ್ಳು. ಬರೀ ಫ್ರಂಟ್ ಹ್ಯಾಂಡಿಗೆ ಮಾತ್ರ ಹಾಕಿದ್ರು, ಬ್ಯಾಕ್ ಸೈಡ್ ಏನೂ ಹಾಕಲಿಲ್ಲ. ಆದ್ರೂ ಟೂ ಫಿಫ್ಟಿ ತೊಗೊಂಡ್ರು. ದುಡ್ಡು ಜಾಸ್ತಿ ಆಯಿತು ಅನಿಸ್ತು ನನಗೆ. ನಾನು ಹೇಳ್ತಾಯಿದ್ದೆ ಊರಲ್ಲಿ ಯಾರಾದರೂ ಹಾಕ್ತಾರೆ ಬಾ ಅಂತ. ಇಲ್ಲ, ನಾನು ಇಲ್ಲೇ ಹಾಕಿಸ್ಕೋಬೇಕು, ಇಲ್ಲೇ ಡಿಸೈನ್ ಹಾಕಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹಾಕಿಸ್ಕೊಂಡ್ಳು. ಒಂಥರ ಚೆನ್ನಾಗಿ ಹಾಕಿದ್ರು ಡಿಸೈನ್ ಎಲ್ಲ. ಇನ್ನು ಪಟಾಕಿ ತೊಗೊಳ್ಳೋಣ ಅಂತ ಪಟಾಕಿ ತೊಗೊಳಕ್ಕೆ ಬಂದ್ವಿ. ಇಲ್ಲಿ ಗ್ರೌಂಡಲ್ಲಿ ಎಷ್ಟು ಅಂಗಡಿಗಳು ಹಾಕಿರ್ತಾರೆ ಪಟಾಕಿದು, ತುಂಬ ಅಂಗಡಿಗಳಿದ್ದಾವೆ. ನಾವು ಪ್ರತಿ ವರ್ಷವೂ ಇಲ್ಲೇ ತೊಗೊಳ್ಳೋದು.
ಮುಂಚೆ ಏನು ಪಟಾಕಿ ತಗೋತಾ ಇರಲಿಲ್ಲ. ಇವಾಗ ನನ್ನ ಮಗ ದೊಡ್ಡವನು ಆಗ್ತಾ ಆಗ್ತಾ ಪಟಾಕಿ ಹೊಡಿಲಿಲ್ಲ ಅಂದರೆ ದೀಪಾವಳಿ ಹಬ್ಬ ಅನ್ಸೋದೇ ಇಲ್ಲ, ಅಮ್ಮ ಪಟಾಕಿ ತಗೋಬೇಕು ಅಂತ ಅಂತಾನೆ. ಸರಿ ಅಂದ್ಬಿಟ್ಟು ಅವನಿಗೂ ಒಂದು ಬಾಕ್ಸ್ ಪಟಾಕಿ, ಒಂದೇ ಬಾಕ್ಸ್ ಪಟಾಕಿ ತೊಗೊಂಡಿದ್ದು, ಜಾಸ್ತಿ ತೊಗೊಳ್ಳಿಲ್ಲ. ಅವನಿಗೆ ಯಾವ್ಯಾವ ಯಾವ್ದು ಬೇಕು ಅದನ್ನು ಪಟಾಕಿ ತೊಗೊಂಡು ಊರ ಕಡೆ ಹೊರಡೋಣ ಅಂತ ಬೇಗ ಬೇಗ ಹೊರಟ್ವಿ. ಮನೇಲಿ ಇನ್ನೂ ಅಡುಗೆನೂ ಏನೂ ಮಾಡಿರಲಿಲ್ಲ ನಾನು. ಸರಿ, ಅದಕ್ಕೆ ಇನ್ನು ಊಟದ ಟೈಮ್ ಆಗಿದ್ದು ಒಂದೂವರೆ ಆಗಿತ್ತು. ಊಟ ಮಾಡ್ಕೊಂಬಿಡೋಣ ಇಲ್ಲಿ ಅಂತ ಹೇಳಿಬಿಟ್ಟು ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೊರಟ್ವಿ. ಊರಿಗೆ ಹೋಗ್ತಾಯಿದ್ವಿ. ನಾವು ಇಲ್ಲಿಂದ ಬಿಟ್ಟಿದ್ದು ಮೂರು ಗಂಟೆಗೆ ಬಿಟ್ವಿ. ಊರು ಹತ್ತತ್ರ ಕತ್ತಲೆನೇ ಆಗೋಗಿತ್ತು. ಆರು ಗಂಟೆ ಆಗಿತ್ತು ಟೈಮು, ಆದರೆ ಕತ್ತಲೆ ಫುಲ್ ಕತ್ತಲೆ ಅನ್ನಿಸ್ತಾ ಇತ್ತು. ಫುಲ್ ನೈಟ್ ಆಗಿದೆಯೇನೋ ಅನ್ನಿಸ್ತಾ ಇತ್ತು, ಅಂದರೆ ಕತ್ತಲೆ ಆಗಿತ್ತು. ಆಮೇಲೆ ಕುಣಿಗಲ್ ಹತ್ತತ್ರ ಹೋಗ್ತಾ ಮಳೆ ಜೋರಾಗಿ ಬರ್ತಾಯಿತ್ತು. ಅಮ್ಮ ಬೇಗನೆ ಬನ್ನಿ ಸ್ವಲ್ಪ ಅಂತ ಹೇಳಿದರು. ನಮ್ಮೂರಲ್ಲಿ ಹೇಗೆ ಅಂದರೆ ಇವತ್ತು ಫಸ್ಟ್ ದಿನ ಹಂಡೆ ಎಲ್ಲ ತೊಳ್ದು, ನೀರು ಕುಡಿಯೋ ಹಂಡೆ ಎಲ್ಲ ತೊಳ್ದು ಹೊಸ ನೀರು ತುಂಬಿಸ್ಕೋತಾರೆ. ಮತ್ತು ಮನೇಲಿ ಒಬ್ಬೊಬ್ಬರು ಮನೆಗೆ ಒಬ್ಬೊಬ್ಬರು ಮನೇಲಿ ಏನಾದರೂ ರಾಗಿ ಹಿಟ್ಟು, ಅಕ್ಕಿ, ಮತ್ತು ಮೆಣಸಿನ್ಕಾಯಿ, ಉಪ್ಪು, ಕಾಳುಗಳು ಏನಿರುತ್ತೆ ಅದನ್ನು ಒಂದು ಹೊಸ ಮರಕ್ಕೆ ಹಾಕ್ಕೊಂಡು ಅದನ್ನು ಮರ ಎಲ್ಲ ಸಾರಿಸ್ಕೊ ಸಾರಿಸಿ ಮರಕ್ಕೆ ಪೂಜೆ ಮಾಡ್ಕೊಂಡು ಅದನ್ನು ದೇವಸ್ಥಾನ ಹತ್ರ ತೊಗೊಂಡೋಗ್ತಾರೆ. ಪ್ರತಿಯೊಬ್ಬರು ಮನೆಯವ್ರೂ ತೊಗೊಂಬಂದು ಅಲ್ಲಿ ಕೊಡ್ತಾರೆ. ಅದು ಒಂದು ಅದು ಒಂಥರ ಇವತ್ತು ಮಾಡ್ತಾರೆ ಅದನ್ನು. ಅದನ್ನು ತೊಗೊಂಡೋಗೋಕ್ಕೆ ಅಮ್ಮ ಬೇಗ ಬನ್ನಿ ಅಂತ ಹೇಳಿದರು. ನಮ್ಮ ಮನೇಲಿ ನಾವೇ ನಾನೇ ಅಲ್ವಾ ಹೋಗಿ ತೊಗೊಂಡೋಗಬೇಕು, ಇನ್ನು ಅಮ್ಮ ನಾವು ಹೋಗೋದು ಲೇಟ್ ಆಯಿತು ಅಂದ್ಬಿಟ್ಟು ಪಕ್ಕದ ಮನೆಯವ್ರ ಕೈಯಲ್ಲೇ ಕೊಟ್ಟು ಕಳಿಸಿದ್ರು. ಇನ್ನು ಮಳೆ ಬರ್ತಾ ಇದೆಯಲ್ಲ, ಚಳಿ ಚಳಿ ಆಗ್ತಾಯಿತ್ತು. ಅದಕ್ಕೆ ಇಲ್ಲಿ ಒಂದು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮಕ್ಕಳು ಗೋಬಿ ಮಂಚೂರಿ ತಿಂತೀವಿ, ಮತ್ತು ಮಶ್ರೂಮ್ ಪೆಪ್ಪರ್ ಡ್ರೈ ಏನೇನೋ ತೊಗೊಂಡು ತಿಂದರು. ಕಾಫಿ ಕುಡಿಯೋಣ ಅಂತ ಬಂದ್ವಿ, ಇವರು ಇದೆಲ್ಲ ತೊಗೊಂಡು ತಿಂತಾಯಿದ್ರು. ಆಮೇಲೆ ಇಲ್ಲೊಂದು ಆಟ ಆಡೋದೆಲ್ಲ ಇತ್ತು ಜೋಕಾಲಿ. ಅದನ್ನ ನೋಡಿಬಿಟ್ಟು ನನ್ನ ಮಗಳು, ಅಮ್ಮ ಆಟ ಆಡ್ತೀವಿ, ಸ್ವಲ್ಪ ಹೊತ್ತು ಆಟ ಆಡ್ತೀವಿ, ಹೆಂಗೂ ಊರಿಗೆ ತಾನೇ ಹೋಗ್ತಾಯಿದ್ದೀವಿ, ಯಾವಾಗಿದ್ರೂ ಹೋಗೋದೇ, ಆಟ ಆಡೋಣ ಆಟ ಆಡೋಣ ಅಂತ ಇಬ್ಬರು ಆಟ ಆಡ್ತಾಯಿದ್ರು. ನಮ್ಮ ಮನೆಯವ್ರ ಫ್ರೆಂಡು ಮತ್ತು ಅವ್ರ ಫ್ಯಾಮಿಲಿ ನಾವು ಹೋದ್ವಿ. ಅವ್ರಿಗೂ ಕರೆದಿದ್ವಿ, ಬನ್ನಿ ಊರಿಗೆ ಹೋಗೋಣ ಅಂತ. ಅವರೂ ಅವ್ರನ್ನೂ ಕರ್ಕೊಂಡು ಹೋಗಿ ಹೋದ್ವಿ. ಈಗ ನೋಡಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನಮ್ಮಮ್ಮ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು, ಬನ್ನಿರಿ ಬೇಗ ಬನ್ನಿರಿ ಬೇಗ ಅಂತ. ನಾವು ಊರು ರೀಚ್ ಆಗೋದು ಕರೆಕ್ಟಾಗಿ ಊರಿಗೆ ಬಂದ್ವಿ. ನೋಡಿ ಅಲ್ಲಿ ದೇವರೆಲ್ಲ ಹೊರಡ್ತಾ ಇತ್ತು. ಗಾಡಿನ ಹಿಂದೆಗಡೆನೇ ನಿಲ್ಲಿಸ್ಕೊಂಡಿದ್ವಿ. ಇದು ನಾವು ಊರಲ್ಲಿ ಫಸ್ಟ್ ಡೇ ಹಬ್ಬನ ಹೇಗೆ ಮಾಡ್ತೀವಿ ಅಂತ ಇದೊಂದು ವಿಡಿಯೋ ಹಾಕಿದ್ದೀನಿ ನೋಡಿ.
ಎಲ್ಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತಾರೆ. ನಮ್ಮೂರಲ್ಲಿ ಎಷ್ಟು ದೇವಸ್ಥಾನಗಳಿದ್ದಾವೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಆಮೇಲೆ ಕೋಡಂಗಿ ವೇಷ ಹಾಕ್ಕೊಳ್ತಾರೆ, ಅದು ಕೋಡಂಗಿ ಕುಣಿತ ಕುಣಿತಾರೆ. ಮತ್ತು ಬಸವಣ್ಣನಿಗೂ ಅಷ್ಟೇ, ಬಸವಣ್ಣನಿಗೂ ಪೂಜೆ ಮಾಡ್ತಾರೆ. ಇವರು ಇವತ್ತು ಮತ್ತು ನಾಳೆ ನಮ್ಮೂರಲ್ಲಿ ಇರ್ತಾರೆ. ಮತ್ತು ನಾಡಿದ್ದಿಂದ ಎರಡು ದಿವಸ ಬೇರೆ ಊರಿಗೆ ಹೋಗ್ತಾರೆ. ಪಕ್ಕ ಪಕ್ಕ ಹಳ್ಳಿಯವರೆಲ್ಲ ಇವ್ರನ್ನ ಕರೆಸ್ಕೋತಾರೆ. ಅಲ್ಲಿ ಹೋಗಿನೂ ಈ ಥರ ಸರ್ತಿ ಪದ ಅಂತ ಆಡ್ತಾರೆ ಇವರೆಲ್ಲ. ಅದೆಲ್ಲ ಸರ್ತಿ ಪದ ಆಡ್ತಾರೆ ನೋಡಿ. ಅಲ್ಲಿ ಮರದಲ್ಲಿ ಎಲ್ಲ ಹಸಿಟ್ಟು, ಎಣ್ಣೆ ಏನೇನು ಬೇಕೋ ಅದೆಲ್ಲ ತೊಗೊಂಬಂದಿರ್ತಾರೆ. ಇವರು ಕೋಡ್ ನೀಲಿ ಕಲರ್ ಡ್ರೆಸ್ ಹಾಕ್ಕೊಂಡಿರೋರು ಕೋಡಂಗಿ ವೇಷ ಹಾಕ್ಕೊಂಡು ಕುಣಿತಾರೆ. ನಮ್ಮೂರಲ್ಲೂ ಅಷ್ಟೇ, ಊರು ಒಳಗಡೆಗೂ ಬರ್ತಾರೆ. ಯಾರ್ಯಾರ ಮನೆ ಹತ್ರ ಕರೆಸ್ಕೊತಾರೆ ಅವರೆಲ್ಲ ಅವ್ರ ಮನೆ ಹತ್ರನೂ ಈ ಥರ ಸರ್ತಿ ಪದ ಎಲ್ಲ ಕಟ್ಟಿ ಈ ಥರ ಆಡಿಬಿಟ್ಟು ಹೋಗ್ತಾರೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಯಾವ ಥರ ಎರಡು ದಿವಸ ಹಬ್ಬ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friend.